ಸುನ್ನಿ ಮದೀನಾ ಮಸೀದಿಯ ಮುಸ್ಲಿಂ ಬಾಂಧವರು ರಂಜಾನ್ ಹಬ್ಬದ ಪ್ರಯುಕ್ತ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ನಾಯಕನಹಟ್ಟಿ, ಏಪ್ರಿಲ್ ಹನ್ನೊಂದು. ಪಟ್ಟಣದ ಸುನ್ನಿ ಮದೀನಾ ಮಸೀದಿಯ ಮುಸ್ಲಿಂ ಸಮುದಾಯದವರು ಪರಮ ಪವಿತ್ರ ಹಬ್ಬ ರಂಜಾನ್ ಆಚರಣೆ ಪಟ್ಟಣದ ಬಿಳೇಕಲ್ ಬಡಾವಣೆಯ ಸುನ್ನಿ ಮದೀನಾ ಮಸೀದಿಯ ಮುಸ್ಲಿಂ ಬಾಂಧವರು ಗುರುವಾರ ಸಡಗರ ಸಂಭ್ರಮದಿಂದ ನಡೆದಿದೆ. ಒಂದು ತಿಂಗಳ ಉಪವಾಸ ವ್ರತಾಚರಣೆ ಬಳಿಕ ಗುರುವಾರ ನಸುಕಿನಲ್ಲಿಯೇ ಪರಿಶುಭ್ರವಾಗಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಲು ಮುಸ್ಲಿಂ ಬಾಂಧವರು ಹೊಸ ಬಟ್ಟೆಯನ್ನು ತೊಟ್ಟು ಪುರುಷರು, ಯುವಕರು ಹಾಗೂ ಮಕ್ಕಳು ಪಟ್ಟಣದ ಬೆಳಕಲಿ ಬಡಾವಣೆಯಿಂದ ಮಾಳಪ್ಪನಹಟ್ಟಿ ರಸ್ತೆಯ ಖಾಸಗಿ ಜಮೀನಿನಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿ ನಂತರ ಒಬ್ಬರಿಗೊಬ್ಬರು ರಂಜಾನ್ ಹಬ್ಬದ ಶುಭಾಶಯಗಳ ವಿನಿಮಯ ಮಾಡಿಕೊಂಡಿದ್ದಾರೆ. ನಂತರ ಮನೆಯಲ್ಲಿ ಬಳಿಕ ಹಬ್ಬದ ಆಚರಣೆಗೆ ಅಗತ್ಯವಿರುವ ತರಹೇವಾರಿ ಹಬ್ಬದೂಟದ ಸಿದ್ಧತೆ ಮಾಡಿ ಸ್ನೇಹಿತರಿಗೆ ಕರೆದು ಊಟ ಬಡಿಸ್ತಾರೆ. ಈ ಸಂದರ್ಭದಲ್ಲಿ ಸುನ್ನಿ ಮದೀನಾ ಮಸೀದಿಯ ಗುರುಗಳು ಆದ ಅಬ್ದುಲ್ ಮುಬೀನ್, ಅಧ್ಯಕ್ಷ ಮೊಹಮ್ಮದ್ ಯೂಸುಫ್, ಕಾರ್ಯದರ್ಶಿ ಸನಾವುಲ್ಲಾ, ಉಪಾಧ್ಯಕ್ಷ ಮೊಹಮ್ಮದ್ ಫಯಾಜ್, ಸೈಯದ್ ಬಾಯಿಗ್ ಅಪ್ರೋಜ್, ಡಾಕ್ಟರ್ ಹಯತ್, ಸುನ್ನಿ ಮದೀನಾ ಮಸೀದಿಯ ಸಮಸ್ತ ಮುಸ್ಲಿಂ ಬಾಂಧವರು ಉಪಸ್ಥಿತರಿದ್ದರು.
फरमाया, जिसमें हम सारे मुसलमानों को एक जमा होकर अपने माशरे से बुराई को ख़त्म करने का एक अज़म उठाने का एक मौका इनायत फरमाया। ऐ मुसलमानों, आज मुसलमानों के दरमियान में सबसे पहली चीज़ जो आई है, जो मुसलमान पसमंद हो रहा है, उसी मालिक के आया, जिसमें हम सारे मुसलमानों को एक जमा होकर अपने माशरे से बुराई को ख़त्म करने का एक अज़म उठाने का एक मौका इनायत फरमाया। ऐ मुसलमानों, आज मुसलमानों के दरमियान में सबसे पहली चीज़ जो आई है, जो मुसलमान पसमंद हो रहा है।